ಬಾಗಲಕೋಟೆ ಜಿಲ್ಲೆ ಪೌರಾಡಳಿತ ನಿರ್ದೇಶನಾಲಯ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಹಾಗೂ ಪುರಸಭೆ ಹುನಗುಂದಿವರ ಸಹಯೋಗದಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ಮೂರನೇ ಸಾಲಿನ ಎಸ್ಎಫ್ಸಿ ವಿಶೇಷ ಅನುದಾನದ ಅಡಿಯಲ್ಲಿ ಹುನಗುಂದ ಪಟ್ಟಣದ ರಾಯಚೂರ ಬಾಚಿರಾಜ್ಯ ಹೆದ್ದಾರಿ ಸಂಖ್ಯೆ ಇಪ್ಪತ್ತರ ಮಧ್ಯದ ಡಿವೈಡರನಲ್ಲಿ ಸುಮಾರು ನಲವತ್ತೆಂಟು ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದ ಹೊಸ ವಿದ್ಯುತ್ ಕಂಬಗಳನ್ನು ಅಳವಡಿಕೆ ಹಾಗೂ ನವೀಕರಣಗೊಂಡ ವಿದ್ಯುತ್ ದೀಪ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭವು ದಿನಾಂಕ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಗಂಟೆಗೆ ಪಟ್ಟಣದ ವೇಮುವೃತ್ತದಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ ಹಾಗೂ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯ ಶ್ರೀರೇವಡಿರುಪಸ್ಥಿತಿಯಲ್ಲಿ ಹಾಗೂ ಪುರಸಭೆಯ ಮುಖ್ಯಾಧಿಕಾರಿ ಗುರುರಾಜ ಚೌಕಿಮಠರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಸಮಾರಂಭದಲ್ಲಿ ಶಾಸಕ ಕಾಶಪ್ಪನವರರು ಉದ್ಘಾಟನೆ ಪರ ಹಾಗೂ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಾಶ್ರೀರು ತಮ್ಮುಪಸ್ಥಿತಿಯ ಪರ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಗುರುರಾಜ ಚೌಕಿಮಠರು ಪ್ರಾಸ್ತಾವಿಕ ಪರ ಮಾತನಾಡಿ, ಹುನಗುಂದ ಪಟ್ಟಣದಲ್ಲಿ ಬಹುದಿನಗಳಿಂದ ವಿದ್ಯುತ್ ದೀಪಗಳು ಬೆಳಗದೆ ಸಮಸ್ಯೆಯಾಗಿತ್ತು. ಆದರೆ ಶಾಸಕರ ಇಚ್ಛಾಶಕ್ತಿ, ಬದ್ಧತೆಯಿಂದ ಇದು ಸಾಧ್ಯವಾಗಿದೆ ಎಂಬ ಮಾತುಗಳು ಪ್ರಸ್ತಾಪವಾದವು. ನಂತರ ಶಾಸಕರು ಮಾತನಾಡಿ, ಸರ್ಕಾರದಿಂದ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ಮೂರನೇ ಸಾಲಿನಲ್ಲಿ ಹುನಗುಂದ ಪಟ್ಟಣಕ್ಕೆ ವಿದ್ಯುತ್ ದೀಪ ಬೆಳಗಲೆಂದು ಹಿಂದಿನ ಸರ್ಕಾರವು ವಿಶೇಷ ಅನುದಾನದ ರೂಪದಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿಗಳು ಬಳಕೆಯಾಗದೆ ಹಾಗೆಯೇ ಉಳಿದಿದ್ದನ್ನು ಮಾದರಿ ಮತ್ತು ಸುಂದರ ಪಟ್ಟಣವನ್ನಾಗಿಸಲೆಂದು ಒಂದು ತಿಂಗಳ ಅವಧಿಯಲ್ಲಿ ರಾಷ್ಟ್ರಧ್ವಜದ ಬಣ್ಣಗಳಲ್ಲಿ ಜಗಮಗಿಸುವಂತೆ ವಿದ್ಯುತ್ ದೀಪಗಳು ಬೆಳಗಿಸಲಾಗಿದೆ ಎಂದರು. ನಂತರ ಎರಡು ಸಾವಿರದ ಇಪ್ಪತ್ಮೂರನೇ ಸಾಲಿನಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಪಟ್ಟಣದ ಅನೇಕ ಬಡಾವಣೆಗಳಲ್ಲಿ ಸಿಸಿರಸ್ತೆ ಕಾಮಗಾರಿ ಹಾಗೂ ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ಸಿಸಿರಸ್ತೆಗಳು ಒಂದು ಕೋಟಿ ಅರವತ್ಮೂರು ಲಕ್ಷ ಅನುದಾನದಲ್ಲಿ ಕಾಮಗಾರಿ ಪ್ರಾರಂಭಿಸದ ಬಗ್ಗೆ ಹಾಗೂ ಅಮೃತ ಎರಡು ರ ಯೋಜನೆಯಲ್ಲಿ ವಾರದ ಏಳು ದಿನಗಳು ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ಯೋಜನೆಯು ಪ್ರತಿಶತ ಅರವತ್ತು ಕಾಮಗಾರಿ ಮುಗಿದಿರುವ ನಂತರ ಸ್ಥಗಿತವಾಗಿದ್ದ ಮನೆ ಮನೆಗೆ ಒಳಚರಂಡಿ ಕಲ್ಪಿಸುವ ಯೋಜನೆಯು ಮುಖ್ಯಮಂತ್ರಿಗಳು ಮತ್ತು ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶರನ್ನು ಮನವಿ ಮಾಡಿಕೊಂಡು ಸುಮಾರು ನಲವತ್ತೆರಡು ಕೋಟಿ ರೂಪಾಯಿಗಳನ್ನು ಮಂಜೂರಾತಿ ಮಾಡಿದ್ದನ್ನು ಪ್ರಸ್ತಾಪಿಸಿದರು. ನಂತರ ನಿವೇಶನರಹಿತರಿಗೆ ಒಂಬೈನೂರ ನಲವತ್ತೊಂದು ಹಕ್ಕುಪತ್ರಗಳ ವಿತರಣೆ ಮತ್ತು ಪುರಸಭೆಯ ವ್ಯಾಪ್ತಿಯ ಇಪ್ಪತ್ನಾಲ್ಕು ಎಕರೆ ಪ್ರದೇಶದಲ್ಲಿ ನಾನೂರ ಹನ್ನೊಂದು ಮನೆಗಳನ್ನು ಜಿಪಿಎಸ್ನೊಂದಿಗೆ ಕಟ್ಟಡ ಪ್ರಾರಂಭಗೊಂಡಿದ್ದು, ಹಾಗೂ ಕೊಂಡದಕೆರೆಯ ಎರಡರಿಂದ ಮೂರು ಎಕರೆ ಪ್ರದೇಶವು ಪುರಸಭೆ ವ್ಯಾಪ್ತಿಗೆ ತಂದು ನೀರು ಮರುಪೂರ್ಣಗೊಳಿಸಿ ಸಾರ್ವಜನಿಕರ ವ್ಯವಹಾರಕ್ಕೆಂದು ಅಭಿವೃದ್ಧಿಪಡಿಸುವ ಬಗ್ಗೆ ಹಾಗೂ ಕ್ರೀಡಾಂಗಣ ಬಳಿ ಇಪ್ಪತ್ತು ಗುಂಟೆ ಜಾಗೆಯಲ್ಲಿ ಯುವಕರಿಗಾಗಿ ಶೀಘ್ರದಲ್ಲಿಯೇ ಈಜುಕೊಳ ಹಾಗೂ ಜಿಮ್ ನಿರ್ಮಿಸುವುದಾಗಿ, ಜೊತೆಗೆ ಇನ್ನು ಪಟ್ಟಣಕ್ಕೆ ಹೆಚ್ಚಿನ ಯೋಜನೆಗಳನ್ನು ತರುವ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರಾದ ಶ್ರೀಮತಿ ಗೀತಾ ತಾರಿವಾಳರು ನಿರೂಪಿಸಿದರೆ, ಪುರಸಭೆ ಉಪಾಧ್ಯಕ್ಷೆ ಶ್ರೀಮತಿ ರಾಜಮ್ಮ ಬದಾಮಿ, ಸದಸ್ಯರಾದ ಪರ್ವೇಜ ಕಾಜಿ, ಮಹಮ್ಮದ ದೋಟಿಹಾಳ, ಶ್ರೀಮತಿ ಶಾಂತಾ ಮೇಲಿನಮನೆ ಸೇರಿದಂತೆ ಇತರೆ ಸದಸ್ಯರು ಮತ್ತು ನಾಮನಿರ್ದೇಶಿತ ಸದಸ್ಯರು ಹಾಗೂ ಹಿರಿಮುಖಂಡರಾದ ಶೇಖರಪ್ಪ ಬಾದವಾಡಗಿ, ಶಿವಾನಂದ ಕಂಠಿ, ಮಹಾಂತೇಶಾವಾರಿ, ಜಬ್ಬಾರ ಕಲಬುರ್ಗಿ, ಮಹಬೂಸಾಬ ಸರ್ಕಾವಸ್ ಸೇರಿದಂತೆ ಇತರರು ವೇದಿಕೆ ಅಲಂಕರಿಸಿದ್ದರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಹೆದ್ದಾರಿ ಇಪ್ಪತ್ತು ಡಿವೈಡರ್ ಅಳವಡಿಸಲಾದ ವಿದ್ಯುತ್ ದೀಪಗಳ ನವೀಕರಣ ಹಾಗೂ ಹೊಸ ಕಂಬಗಳ ಅಡಿವ ಅಳವಡಿಸುವ ಕಾಮಗಾರಿ ಅಂದಾಜು ಮೊತ್ತ ನಲವತ್ತೆಂಟು ಲಕ್ಷ. ಈ ಒಂದು ಒಂದು ಬೀದಿ ದೀಪಗಳ ಬಗ್ಗೆ ನಮ್ಮ ಜನರು ಬಹಳ ನೊಂದು ಬೇಸರ ಪಟ್ಟಿದ್ರು. ಇದ್ರ ಬಗ್ಗೆ ನಮ್ಮ ಶಾಸಕರು ಒಂದು ಹೆಚ್ಚಿನ ಕಾಳಜಿಯನ್ನು ತಗೊಂಡು ಕೇವಲ ಒಂದೇ ತಿಂಗಳಲ್ಲಿ ನೀವು ಮಾಡ್ಬೇಕು, ಮುಗಿಸ್ಬೇಕಮ್ಮ ಅಂತ ಹೇಳಿ ನನ್ಗೆ ಹೇಳಿದ್ರು. ನಾನು ಹುನಗುಂದಕ್ಕೆ ಪ್ರಥಮ ಪ್ರಜೆಯಾಗಿ ಆ, ನಾನು ಸಾಹೇಬರಿಗೆ ವಿನಂತಿ ಮಾಡಿದಾಗ ನಾನು ಹುನಗುಂದಕ್ಕೆ ಯಾವುದೇ ತರಹದ ಕೆಲಸ ಆಗ್ಲಿ ಏನಾಗ್ಲಿ ಹೇಳಿದಾಗ ಯಾವುದೂ ಇಲ್ಲ ಅಂತ ಹೇಳಿಲ್ಲ. ಇದನ್ನ ನೀವು ಮಾಡಮ್ಮ ಅಂತ ಹೇಳಿದಾಗ ನಾನು ಮಾಡಿಸ್ತೀನಿ ಸರ್ ಅಂತ ಹೇಳಿದೆ. ಆ, ಕೇವಲ ಒಂದೇ ತಿಂಗಳಲ್ಲಿ ಈ ಕಾಮಗಾರಿ ಪೂರ್ಣಗೊಂಡಿದೆ ಅಂತ ಹೇಳ್ತೀನಿ. ಆ, ಕಾರ್ಯಕ್ರಮಕ್ಕೆ ಶ್ರೀ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರಿಗೆ ಹಾಗೂ ಪುರಸಭೆಯ ಎಲ್ಲ ಗೌರವಾರ್ಥ ಸದಸ್ಯರಿಗೂ, ಗಣ್ಯರಿಗೆ ಹಾಗೂ ಶಾಸಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಮಾಡಲಿದ್ದಾರೆ ಅಂತ ಹೇಳಿ ಆ, ನಮ್ಗ ಆ, ಏನೋ ಒಂದು ಆ, ಶಿಷ್ಯನಿಂದ ಒಬ್ಬರ ಗುರು ಇರ್ಬೇಕಂತಾರ. ಆ, ನಮ್ಮ ನಾವೇನ್ ಹೇಳ್ಬೇಕಂದ್ರೆ ನಮ್ಮ ಹುನಗುಂದ ನಗರದ ಆ, ಒಂದು ನಮ್ಮ ಹಿಂದ ನಮ್ಮ ಶಾಸಕರು ಇದ್ದಾರಂತ ನಾ ಈ ಮೂಲಕ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ನಮಃ. ಓಂ ಶ್ರೀ ಗುರು ಬಸವಲಿಂಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು. ಮಾನ್ಯ ಶಾಸಕರು ಹುನಗುಂದ ಮತಕ್ಷೇತ್ರ ಇವರು ಕಾರ್ಯಕ್ರಮದ ಕುರಿತಾಗಿ ಮಾತನಾಡಬೇಕೆಂದು ಅವರಲ್ಲಿ.
ಸರ್ಕಾರದ ವಿಷಯದಲ್ಲಿ ಸುಮಾರು ಒಂದು ಕೋಟಿ ರೂಗಳನ್ನ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಹುನಗುಂದದ ಅಭಿವೃದ್ಧಿಗೋಸ್ಕರ ವಿಶೇಷ ಅನುದಾನವನ್ನು ಸರ್ಕಾರ ನೀಡಲಾಗಿದೆ. ಬಹುತೇಕ ಅನುದಾನವನ್ನ ಬಳಕೆ ಮಾಡದೆ ಆ ಅನುದಾನ ಹಾಗೆ ಉಳಿದಿತ್ತು. ಅದು ಯಾವುದೇ ಸರ್ಕಾರ ಮುಂದೆ ಬಂದಿದ್ದಿರ್ಬೋದು, ಹಿಂದೆ ಕೊಟ್ಟಿದ್ದಿರ್ಬೋದು, ಆದ್ರೆ ಅದು ಸರ್ಕಾರದ ಅನುದಾನ ಸರ್ಕಾರಕ್ಕೆ ಸಲ್ಲಿಸಬೇಕು. ಆ ನಿಟ್ಟಿನಲ್ಲಿ ಇವತ್ತು ಆ ಅನುದಾನವನ್ನ ನಾವು ಎಲ್ಲ ಹಿಂದಿನ ಪುರಸಭೆ ಅಧ್ಯಕ್ಷರ ಒಂದು ಗಮನದ ಮೇಲೆ ಇವತ್ತು ಇಲ್ಲಿ ಹುನಗುಂದ ನಗರಕ್ಕೆ ಬೀದಿ ದೀಪ, ಅದು ಹೊಸ ಕಂಬಗಳನ್ನ ನಿರ್ಮಾಣ ಮಾಡಿ ಅದಕ್ಕೆ ಹೊಸ ಲೈಟ್ಗಳನ್ನು ಹಾಕಿ ಬಹುದಿನದ ಬೇಡಿಕೆ ಆಗಿತ್ತು ಹುನಗುಂದ ನಗರಕ್ಕೆ. ಅದರ ಜೊತೆಗೆ ತ್ರಿರಂಗದ ತಿರಂಗದ ಏನು ಕೇಸರಿ ಬಿಳಿ ಹಸಿರಿನ ಒಂದು ಲೈಟ್ ಅನ್ನು ಕೂಡ ಅಳವಡಿಸಬೇಕು ಅಂತೇಳಿ ನಮ್ಮ ಎಲ್ಲರ ಸದಸ್ಯರ ಅಧ್ಯಕ್ಷರ ಒಂದು ಒಂದು ಆಸೆ ಆಗಿತ್ತು. ಆ ಆಸೆದಂತೆ ಇವತ್ತು ಆ ಲೈಟ್ ಅನ್ನ, ಬೀದಿ ದೀಪವನ್ನ, ಹೊಸ ಕಂಬಗಳನ್ನು ಹಾಕಿ ಹೊಸ ಬೀದಿ ದೀಪಗಳನ್ನು ಹಾಕಿ ಅದಕ್ಕೆ ದೀಪವನ್ನ, ಲೈಟ್ ಅನ್ನ ಅಳವಡಿಸಿ ಇವತ್ತು ಉದ್ಘಾಟನೆಯನ್ನ ನಾವು ಮಾಡಿ ವೇದಿಕೆ ಹತ್ತಬೇಕಾಗಿತ್ತು. ಇದನ್ನು ಮುಗಿಸಿ ನಾವು ಉದ್ಘಾಟನೆ ಮಾಡೋದಕ್ಕೆ ಇವತ್ತು ತೆರಳುತ್ತೀವಿ ಅನ್ನೋ ಮಾತನ್ನು ತಮಗೆ ನಾನು ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಬಯಸ್ತೇನೆ. ಅನುದಾನವನ್ನು ಕೂಡ ಬೇರೆ ಬೇರೆ ಅಭಿವೃದ್ಧಿ ಕೆಲಸಕ್ಕೆ ಈಗಾಗಲೇ ಆ ಯೋಜನೆ ಕೂಡ ಇವತ್ತು ಸಿದ್ಧ ಆಗಿದೆ. ಆ ಅನುಮತಿಯನ್ನು ಕೂಡ ಇವತ್ತು ಸರ್ಕಾರ ನೀಡಿದೆ. ಆ ಕಾಮಗಾರಿಯನ್ನು ಕೂಡ ಇವತ್ತು ತೆಗೆದುಕೊಂಡು ಆ ಕಾಮಗಾರಿಯನ್ನು ಕೂಡ ಪೂರ್ಣಗೊಳಿಸುವಂತ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಈ ವೇದಿಕೆ ಮುಖಾಂತರ ನಾನು ಮೊಟ್ಟ ಮೊದಲಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು ಸುಂದರ ನಗರವನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಅನೇಕ ಅಭಿವೃದ್ಧಿಯತ್ತ ಕಾಮಗಾರಿ ಇವತ್ತು ಪ್ರಾರಂಭ ಆಗಿದೆ. ಈಗಾಗಲೇ ನಗರತ್ವದ ನಾಲ್ಕನೇ ಹಂತದ ಕಾಮಗಾರಿ ಏನು ಕೆಲವಷ್ಟು ಕಾಲ ಆ ಯೋಜನೆ ಸ್ಥಗಿತಗೊಂಡಿತ್ತು. ಬಹುತೇಕ ಆ ಯೋಜನೆಯನ್ನ ನಾನು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಶಾಸಕರಾದ ಮೇಲೆ ಆ ಸ್ಥಗಿತಗೊಂಡಂತ ಯೋಜನೆಗಳಿಗೆ ಎಲ್ಲ ಕಡೆಗೆ ನಮ್ಮ ಹುನಗುಂದ ನಗರದಲ್ಲಿ ಆಗಿರುವಂತಹ ಹೊಸ ಬಡಾವಣೆಗಳಿರ್ಬೋದು, ಅನೇಕ ಕಡೆ ರಸ್ತೆ ಇರಲಿಲ್ಲ.
ಆ ರಸ್ತೆಗಳನ್ನ ಇವತ್ತು ಸುಧಾರಣೆಯನ್ನ ಮಾಡುವಂತ ಕೆಲಸ ಇವತ್ತು ನಗರೋತ್ಥಾನ ನಾಲ್ಕನೇ ಹಂತದಲ್ಲಿ ಇವತ್ತು ನಡೀತಾ ಇದೆ. ಬಹುತೇಕ ತಮಗೆಲ್ಲ ಗೊತ್ತಿದೆ ಎಲ್ಲೆಲ್ಲಿ ಹೊಸ ಹೊಸ ರಸ್ತೆಗಳಾಗ್ತಾ ಇದ್ದಾವೆ. ಮತ್ತು ಅದಲ್ಲದೆ ನಮ್ಮ ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತ ಇಲಾಖೆಯಡಿಯಲ್ಲಿ, ಏನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಡಿಯಲ್ಲಿ ಈಗಾಗಲೇ ನಮ್ಮ ಅನೇಕ ಅಲ್ಪಸಂಖ್ಯಾತ ಕಾಲೋನಿಗಳಲ್ಲಿ ಕೂಡ ಇವತ್ತು ಸಿ ಸಿ ರಸ್ತೆಗಳನ್ನ ಮಾಡೋದಕ್ಕೆ ಸುಮಾರು ಒಂದು ಕೋಟಿ ರೂಪಾಯಿಯನ್ನ, ಒಂದು ಕೋಟಿ ಹೆಚ್ಚು, ಒಂದು ಕೋಟಿ ಅರವತ್ತು ಮೂರು ಲಕ್ಷ ರೂಪಾಯಿಯಲ್ಲಿ ಈಗಾಗಲೇ ನಾವು ಹುನಗುಂದ ನಗರದಲ್ಲಿ ಅಲ್ಪಸಂಖ್ಯಾತ ಕಾಲೋನಿಗಳಲ್ಲಿ ಇವತ್ತು ಆ ಸಿ ಸಿ ರಸ್ತೆಗಳನ್ನ ಅಳವಡಿಸುವಂತ ಕೆಲಸ ಈಗಾಗಲೇ ಮಾಡಿ ಸುಮಾರು ನಲವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಹುನಗುಂದ ನಗರಕ್ಕೆ twenty four bar seven Amrutha two ಯೋಜನೆ ಅಡಿಯಲ್ಲಿ ಇಪ್ಪತ್ನಾಲ್ಕು ತಾಸು ನಾವು ನೀರನ್ನ ಹುನಗುಂದ ನಗರದ ಜನತೆಗೆ ಕೊಡ್ತೀವಿ ಅಂತ ಹೇಳಿದ್ವಿ. ಆ ಯೋಜನೆ ಈಗಾಗಲೇ ಸುಮಾರು ಅರವತ್ತು ಪರ್ಸೆಂಟ್ ಕಾಮಗಾರಿ ಈಗಾಗಲೇ ಮುಗಿತಾ ಬರ್ತಾ ಇದೆ. ಇವತ್ತೇನು ಹುನಗುಂದ ನಗರಕ್ಕೆ ಒಳಚರಂಡಿ ಯೋಜನೆ ಆಗ್ಬೇಕಾಗಿತ್ತು. ಬಹಳಷ್ಟು ಕಡೆ ಒಳಚರಂಡಿ ಯೋಜನೆ ಆಗದೆ ಸ್ಥಗಿತ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ನಗರಾಭಿವೃದ್ಧಿ ಸಚಿವರಾದಂತಹ ಸುರೇಶ್ ಬೈರತಿ ಅವರಿಗೆ ನಾನು ಮನವಿಯನ್ನು ಮಾಡಿಕೊಂಡು ಏನು ಹಿಂದಿನ ಅವಧಿಯಲ್ಲಿ ಅಪೂರ್ಣ ಆದಂತ ಆ ಯೋಜನೆಯನ್ನ ಪೂರ್ಣಗೊಳಿಸಬೇಕು ಅಂತ ಹೇಳಿ ಹೊಸದಾಗಿ ಒಂದು ಎಷ್ಟು ಪ್ರದೇಶಕ್ಕೆ ಇಲ್ಲಿ ಒಳಚರಂಡಿಯನ್ನು ಮಾಡಬೇಕು ಅಂದಾಗ ಅದಕ್ಕೆ ಸುಮಾರು ನಲವತ್ತು ಎರಡು ಕೋಟಿ ರೂಪಾಯಿ ಯೋಜನೆ ಈಗಾಗಲೇ ಅದಕ್ಕೂ ಕೂಡ ಮಂಜೂರಾತಿ ಆಗಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ. ಇಪ್ಪತ್ನಾಲ್ಕು ತಾಸು ಕುಡಿ ನೀರಿನ ಯೋಜನೆ ನಲವತ್ತೆರಡು ಕೋಟಿ ರೂಪಾಯಿ ಹುನಗುಂದದ ಎಲ್ಲ ಕಡೆಗೆ ಒಳಚರಂಡಿ, ಅದು ಮನೆ ಮನೆಗೆ ಏನು ಆ ಒಳಚರಂಡಿಯನ್ನ ಒಂದು ಕೂರಿಸುವಂತ ಕೆಲಸ ಕೂಡ ಈ ಯೋಜನೆಯಲ್ಲಿ ಈಗಾಗಲೇ ಮಂಜೂರಾತಿ ಆಗಿದೆ. ಆ ಕಾಮಗಾರಿ ಕೂಡ ಕೆಲವೇ ದಿನಗಳಲ್ಲಿ ಇವತ್ತು ಪ್ರಾರಂಭ ಆಗತ್ತೆ ಅನ್ನೋ ಒಂದು ಮಾತನ್ನ ಈಗಾಗಲೇ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಅದಲ್ಲದೆ ತಮಗೆಲ್ಲ ಗೊತ್ತಿದೆ, ಇದೇ ವೇದಿಕೆ ಮೇಲೆ ನಾನು ಸುಮಾರು ಒಂಬೈನೂರ ನಲವತ್ತೊಂದು ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ದೀನಿ. ಈಗಾಗಲೇ ನಮ್ಮ ಹುನಗುಂದ ನಗರದಲ್ಲಿ ಇರುವಂತ ನಿವೇಶನ ರಹಿತ ಕಡುಬಡವರಿಗೆ ಈಗಾಗಲೇ ಒಂಬೈನೂರ ನಲವತ್ತೊಂದು ಹಕ್ಕುಪತ್ರದಲ್ಲಿ ಅದಕ್ಕೆ ಮನೆ ಕಟ್ಟಿಕೊಡಬೇಕು ಅಂತ ಹೇಳಿ ಸುಮಾರು ಐದುನೂರು ಮನೆಗಳನ್ನ ಈಗಾಗಲೇ ಕಟ್ಟಡವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಸಂಪೂರ್ಣವಾಗಿ ಸುಮಾರು ನಾಲ್ಕುನೂರ ನಾಲ್ಕುನೂರ ಹನ್ನೊಂದು ಮನೆಗಳಿಗೆ ಈಗಾಗಲೇ ಆ ಫಲಾನುಭವಿಗಳಿಗೆ ಮನೆ ಕಟ್ಟಿಕೊಡುವುದಕ್ಕೆ ಈಗಾಗಲೇ ನಾಲ್ಕುನೂರ ಹನ್ನೊಂದು ಫಲಾನುಭವಿಗಳ ಜಿ ಪಿ ಎಸ್ ಆಗಿದೆ. ಅಂದ್ರೆ ಕೆಲವೇ ದಿನಗಳಲ್ಲಿ ಆ ಒಂದು ಮನೆ ಕಟ್ಟಡವನ್ನು ಕೂಡ ಶೀಘ್ರದಲ್ಲೇ ಇವತ್ತೇನು ಇಪ್ಪತ್ನಾಲ್ಕು ಎಕರೆ ನಮ್ಮ ಪುರ ಪುರಸಭೆ ಜಾಗದಲ್ಲಿ ಆ ಮನೆಯನ್ನ ಕಟ್ಟೋದಕ್ಕೆ ಮಾಡೋದಕ್ಕೆ ಈಗಾಗಲೇ ನಾವು ಯೋಜನೆಯನ್ನ ಸಿದ್ಧಪಡಿಸಿದ್ದೀವಿ. ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನ ಅಲ್ಲಿ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಮತ್ತು ಅಲ್ಲಿ ಬೀದಿ ದೀಪ ಅಳವಡಿಸುವಂಥದ್ದು ಇರ್ಬೋದು, ಈ ಯೋಜನೆಯನ್ನು ಕೂಡ ನಾವು ಸಿದ್ಧತೆಯನ್ನ ಮಾಡಿಕೊಂಡು ಅಲ್ಲಿ ಹೋಗುವಂತ ಜನರಿಗೆ ಯಾವುದೇ ತೊಂದರೆ ಆಗದ ಹಾಗೆ ಅವರಿಗೆ ಮನೆ ಕಟ್ಟಿಕೊಡುವಂತ ವ್ಯವಸ್ಥೆಯನ್ನ ಈಗಾಗಲೇ ನಾವು ಯೋಜನೆಯನ್ನು ಸಿದ್ಧಪಡಿಸಿದ್ದೀವಿ. ಆ ಕಾಮಗಾರಿಯನ್ನು ಕೂಡ ಕೆಲವೇ ದಿನಗಳಲ್ಲಿ ಆ ಮನೆ ಕಟ್ಟಡ ಕೂಡ ಪ್ರಾರಂಭ ಆಗುತ್ತೆ ಅನ್ನೋ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದು ಅಲ್ಲದೆ ಒಂದು ವಿಶೇಷವಾದ ಒಂದು ಕೆರೆ ಮಾಡಬೇಕು ಅಂತ ಹೇಳಿ ಇಲ್ಲೇನು ನಿಮ್ಮ ನಮ್ಮ ಹಿಂದೆ ಎಲ್ಲದು ಯಾವುದು ಅಂಜಾದ್ ದರ್ಗಾದ ಪಕ್ಕಕ್ಕಿರುವಂತ ಒಂದು ಹಳೆ ಕೆರೆ, ಅದನ್ನ ಯಾರು ಹಿಂದೆ ಏನೂ ಅಭಿವೃದ್ಧಿ ಮಾಡದೆ ಪುರಸಭೆಯ ದುಡ್ಡನ್ನು ಕೂಡ ಖರ್ಚು ಮಾಡಿದ್ರು. ಅದನ್ನ ಮುಂದುವರೆದು ಈಗಾಗಲೇ ಆ ಸುಮಾರು ಆ ಪ್ರದೇಶ ಎರಡೂವರೆ ಎಕರೆ ಮೂರು ಮೂರು ಎಕರೆ ಜಮೀನನ್ನ ಈಗಾಗಲೇ ಪುರಸಭೆಗೆ ಹಸ್ತಾಂತರವನ್ನು ಮಾಡಿಸಿದ್ದೀನಿ. ಆ ಪುರಸಭೆಗೆ ಹಸ್ತಾಂತರ ಮಾಡಿಸಿ ಅಲ್ಲಿ ನಮ್ಮ ನಗರದ ಜನತೆಗೆ ಒಂದು ಸುಂದರವಾದ ಕೆರೆಯನ್ನ ಮಾಡಿ ವಾಕಿಂಗ್ ಟ್ರ್ಯಾಕ್ ಅನ್ನು ಕೂಡ ಮಾಡಿಕೊಡೋದಕ್ಕೆ ಈಗಾಗಲೇ ನಾವು ಯೋಜನೆಯನ್ನ ಸಿದ್ಧಪಡಿಸಿದ್ದೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಅದಲ್ಲದೆ ನಮ್ಮ ಕ್ರೀಡಾಂಗಣದ ಹತ್ರ ಸುಮಾರು ಇಪ್ಪತ್ನಾಲ್ಕು ಗುಂಟೆ ಜಮೀನಲ್ಲಿ ಏನು ಅದು ಕಳೆದೋಗಿತ್ತು ಜಮೀನು, ಯಾರೋ ಕಬ್ಜಾ ಮಾಡಿಕೊಂಡಿದ್ರು. ಆ ಭೂಮಿಯನ್ನು ಕೂಡ ಇಪ್ಪತ್ನಾಲ್ಕು ಗುಂಟೆ ಭೂಮಿಯಲ್ಲಿ ಒಂದು ಈಜುಕೊಳ್ಳ, ಒಂದು ಯುವಕರಿಗಾಗಿ ಒಂದು ಜಿಮ್ ಅನ್ನ ಮಾಡೋದಕ್ಕೆ ನಾವು ಈಗಾಗಲೇ ಯೋಜನೆಯನ್ನು ಕೂಡ ಇವತ್ತು ಸಿದ್ಧ ಮಾಡಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬೇರೆ ನಗರಕ್ಕಿಂತ ಯಾವುದೇ ರೀತಿಯಲ್ಲಿ ನಾವು ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಬೇಕನ್ನೋದೇ ನನ್ನ ಒಂದು ಗುರಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದರ ಉದ್ದೇಶ ಎಲ್ಲ ಅಭಿವೃದ್ಧಿ, ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಅದು ಯುವಕರಾಗಿರ್ಬೋದು, ಬಡವರಾಗಿರ್ಬೋದು, ಎಲ್ಲ ವರ್ಗದ ಜನರಿಗೆ ನಾವು ಅಭಿವೃದ್ಧಿಯನ್ನ ಮಾಡೋದಕ್ಕೆ ಈಗಾಗಲೇ ಈ ಎಲ್ಲ ಯೋಜನೆಗಳನ್ನ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ. ಬರೋ ದಿನಗಳಲ್ಲಿ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು, ಬಡವರಿಗೆ ಮನೆ ಕೊಡುವಂತದ್ದಾಗಿರ್ಬೋದು, ಆ ನಗರವನ್ನ ಬೆಳೆಸೋದಕ್ಕೆ ನಾವು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಈಗಾಗಲೇ ನಾವು ದಾಪುಗಾಲನ್ನು ಇಟ್ಟಿದ್ದೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅಂತ ಪರ್ವೇಜ್ ಕಾಜಿ ಅವರು ಇರ್ಬೋದು, ಇಂದಿನ ಅಧ್ಯಕ್ಷರಾದಂತಹ ಶ್ರೀಮತಿ ಭಾಗ್ಯಶ್ರೀ ರೌಡಿಯವರಿರ್ಬೋದು, ಬಹಳ ಕಾರ್ಯೋನ್ಮುಖವಾಗಿ ಕ್ರಿಯಾಶೀಲವಾಗಿ ಅವರು ಕೂಡ ಜನರ ಮಧ್ಯೆ ಹೋಗಿ ಜನರಿಗೆ ಸ್ಪಂದಿಸುವಂತ ಕೆಲಸ, ಜನರಿಗೆ ಏನು ಅವಶ್ಯಕತೆ ಇದೆ ಅನ್ನೋದನ್ನ ಖುದ್ದಾಗಿ ಪರಿಶೀಲನೆ ಮಾಡಿ ಇವತ್ತು ಪುರಸಭೆಯಿಂದ ಅನೇಕ ಕಾಮಗಾರಿಗಳನ್ನು ಕೂಡ ಇವತ್ತು ನಾವು ಹದಿನೈದನೇ ಹಣಕಾಸಿನಲ್ಲಿ ಮತ್ತು ರಾಜ್ಯದ ಹಣಕಾಸಿನಲ್ಲಿ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಇವತ್ತು ನಗರದಲ್ಲಿ ನಡೀತಾ ಇದೆ. ಈ ರೀತಿಯ ಅಭಿವೃದ್ಧಿ ಕೆಲಸಗಳು ಇನ್ನೂ ಕೂಡ ಮುಂದುವರಿಯುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದೂವರೆ ತಿಂಗಳಲ್ಲಿ ಇವತ್ತು ಈ ಬೀದಿ ಕಂಬವನ್ನ ಹಾಕಿ ಇವತ್ತು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಆ ಗುತ್ತಿಗೆದಾರರಿಗೆ ಕೂಡ ಈ ವೇದಿಕೆ ಪರವಾಗಿ, ನಮ್ಮ ಪೌರ ಪುರಸಭೆಯ ಪರವಾಗಿ ಅವರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸಿ ಆಯೋಜನೆ ಆಯಿತು. ನಮ್ಮೆಲ್ಲರ ಗೌರವಾನ್ವಿತ ನಮ್ಮ ಧ್ವಜ ಅಳವಡಿಸಿ ಕೇಸರಿ ಬಿಳಿ ಹಸಿರು ಆ ಲೈಟನ್ನು ಕೂಡ ಇವತ್ತು ಜೊತೆ ಜೊತೆಗಾಗಿ ಉದ್ಘಾಟನೆಯನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕಾನೂನುಮುಖವಾಗಿ ಶೀಘ್ರದಲ್ಲೇ ಮುಗಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕೆ ಅವ್ರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರೋತ್ಥಾನದ.